ಹಾಯ್ ಎಲ್ಲರಿಗೂ, welcome back my YouTube channel. ಇಷ್ಟು ದಿನ ಹೇಮ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ಲು, ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಪ್ಪ ವಿಡಿಯೋ ಅಂತಂದ್ರೆ ಇದು ಹೇಮನ್ಗೆ ಸರ್ಪ್ರೈಸ್ ಕೊಡೋದು. ಇದು ಕಾಲ್ ಮಾಡಿದ್ಲು, ಆಫೀಸಿಂದ ಬರೋವಾಗ ಮನೆಯಲ್ಲಿ ರಿಂಗ್ ಲೈಟ್ ಎತ್ಕೊಂಬ ಅಂತ ಕಾಲ್ ಮಾಡಿದ್ಲು. ಆ ರಿಂಗ್ ಲೈಟ್ ತುಂಬ ಚಿಕ್ಕದು, 1 ಇಯರ್ ಆಗಿರ್ಬೋದು. ಬರ್ತಾ ಆನ್ the way ಚಿಕ್ಕಪೇಟೆಯಲ್ಲಿ ದೊಡ್ಡ ತಗೊಂಬಂದಿದ್ದೀನಿ ರಿಂಗ್ ಲೈಟು. ನೋಡೋಣ, ಹೇಮ ಇವಾಗ ಕ್ಲಾಸ್ಗೆ ಹೋಗಿದ್ದಾಳೆ, ಬರ್ತಾ ಯಾವ ಥರ ಸರ್ಪ್ರೈಸ್ ಆಗ್ತಾಳೆ ಅಂತ ನೋಡೋಣ. ಇವಾಗ ಹೇಮಾಗೆ ಕಾಲ್ ಮಾಡಿದ್ದೆ, ನಿಯರ್ ಬೈ ಬರ್ತಾ ಇದ್ದೀನಿ ಅಂತಂದರು. ನೋಡೋಣ, ವಿಡಿಯೋ ಮಾಡೋಣ. ಆಚೆ ಕಡೆ ಬರ್ತಾ ಇರ್ತಾರೆ ಇವಾಗ. ಫ್ರೆಂಡ್ಸ್ ಬರ್ತಾ ಇದ್ದಾಳೆ ನೋಡಿ, ನೋಡಿ ಗಾಡಿಯಲ್ಲಿ ಬರ್ತಾ ಇದ್ದಾಳೆ. ನಾನು ಇಲ್ಲಿರೋದು ಗೊತ್ತಿಲ್ಲ. ಇವಾಗ ಯಾವ ಥರ ಸರ್ಪ್ರೈಸ್ ವಿಡಿಯೋ, ಯಾವ ಥರ ಖುಷಿ ಪಡ್ತಾಳೆ ಅಂತ ನೋಡೋಣ. ಫ್ರೆಂಡ್ಸ್ ಬರ್ತಾ ಇದ್ದಾಳೆ. ಇವಾಗ ನಾನು ಅಲ್ಲಿ ಕೂತ್ಕೊಂಡಿರ್ತೀನಿ ನಾರ್ಮಲಾಗಿ, ಅವಳಿಗೆ ಗೊತ್ತಿಲ್ಲ ನಾನು ಬಂದಿದ್ದೀನಿ ಅಂತ ಗೊತ್ತು.
ಸರಮ್ಮ.
ಸೋನು
ಯಾವಾಗ ಬಂದೆ?
ಸೋನು ಅವಾಗೆ ಎಲ್ಲಮ್ಮ ಸೋನು ಇಲ್ಲಿ ಬೈಲೆ.
ಹೌದಾ? ಮಮ್ಮು, ಓಯ್, ಇದು ರಿಂಗ್ ಲೈಟ್ ತಂದ? ಎಲ್ಲಿ ಎಲ್ಲಿದೆ?
ರಿಂಗ್ ಲೈಟಾ? ರಿಂಗ್ ಲೈಟ್ ತಂದಿಲ್ಲ ನಾನು.
ಹ್ಞೂ. ಓಯ್, ನಿಂಗೆ ಫೋನ್ ಮಾಡಿ ಹೇಳಿಲ್ಲ ರಿಂಗ್ ಲೈಟ್ ತಗೊಂಡ್ ಬಾ.
ಚಿಕ್ಕದು ಅಂತ ತಂದಿಲ್ಲ ನಾನು.
ಅಮ್ಮ, ವೀಡಿಯೋ ಮಾಡ್ಬೇಕು ನಾನು.
ನಾರ್ಮಲ್ ಆಗಿ ಮಾಡಮ್ಮ.
ನಿಂಗೆ ಹೇಳಿದ್ದೆ ತಾನೇ ತಗೊಂಡ್ ಬಾ ಅಂತ. ನಿಂಗೆ ಹೇಳಿದ್ದೆ ತಾನೇ ರಿಂಗ್ ಲೈಟ್ ತಗೊಂಡ್ ಬಾ ಅಂತ.
ಏ ನೆಕ್ಸ್ಟ್ ಟೈಮ್ ತಗೊಡ್ತೀನಿ.
ವಿಡಿಯೋ ಮಾಡೋದು.
ಆಯ್ತು, ಹೊಸ ದೊಡ್ಡದು ತಗೊಡ್ತೀನಿ ಬಿಡು. ಆಯ್ತು
ಅದು ಬರ್ಬೇಕಾದ್ರೆ ಎತ್ಕೊಂಡ್ ಬರ.
ಬಿಡು, ಆ ಮಾಡ್ತೀನಿ.
ಸೆಲ್ಫಿ ಸ್ಟ್ಯಾಂಡ್ ಕೂರಲ್ಲ ಕೆಳಗಡೆ.
ಆಯ್ತು, ಚಿಕ್ಕದು ತಗೊಳ್ಳೋದು.
ಆಯ್ತು ಆಯ್ತು ಆಯ್ತು. ಇದೇನು?
ಏನೋ ಗೊತ್ತಿಲ್ಲ.
ಮಾ, ಇದೇನಮ್ಮ? ಸ್ಟ್ಯಾಂಡ್ ಇದು.
ಮಾತಾಡೋದು ನಿನ್ ಜೊತೆ. ನಾನು ನಿನ್ ಜೊತೆ ಮಾತಾಡೋದು.
ಸೌಂಡು.
ಇದು ತಂದಿದ್ದೀನಿ ಕಾರ್ಗೆ. ಇದು ಕಾರ್ಗೆ ಸೀಟ್ ಬೆಲ್ಟು ಎಲ್ಲ ತಂದಿದ್ದೀನಿ. ಚೆನ್ನಾಗಿದ್ಯಾ?
ಓಪನ್ ಮಾಡು.
ಏನಮ್ಮ, ನಾನು ಕೈಯಂತೂ ಕೊಡಲ್ಲ,
ಎಷ್ಟಾಯ್ತು? ಎಷ್ಟಾಯ್ತು?
ಎಷ್ಟೋ ತಗೊಂಬಂದೆ.
ಕೈಯಂತೂ ಕೊಡಲ್ಲ.
ಅಕ್ಕ ಪೀಚೆ.
ಕೈ ಕೊಡಲ್ಲ ಅಂದ್ರೆ ಕೈಯಂತೂ ನಾನು ಕೊಡಲ್ಲ.
ಅದೇ ಅದು ತುಂಬಾ ಚಿಕ್ಕದಲ್ವಾ ಇನ್ನೊಂದು ಮನೇಲಿ.
ಅಮ್ಮೋ, ಅವಾಗಿಂದ ವಿಡಿಯೋ ಮಾಡ್ತಾ ಇದ್ದೀನಿ.
ಏನ್ ವಿಡಿಯೋ?
ನೀನು ನಿನ್ಗೆ ಸರ್ಪ್ರೈಸ್ ಕೊಡೋದೆಲ್ಲ ವಿಡಿಯೋ ಮಾಡಿದ್ದೀನಿ.
ಲಾಗ, ಯೂಟ್ಯೂಬ್ ಲಾಗ? ಏ, ನಿಂಗೆ ಯೂಟ್ಯೂಬ್ ಲಾಗ್ ಮಾಡಕ್ ಬರಲ್ಲ.
ಹೌದು, ಮಾಡಿದ್ದೀನಿ, ನೋಡೋಣ ಮತ್ತೆ ತೋರಿಸ್ತೀನಿ ಹೆಂಗ್ ಮಾಡಿದ್ದೀನಿ.
ಹೌದಮ್ಮ, ಹೌದಮ್ಮ, ವಿಡಿಯೋ ಮಾಡ್ತಿದ್ರಾ? ಲಿಪ್ಸ್ಟಿಕ್ ಹಾಕೊಂಡವಳೆ ಸೋನಮ್ಮ. ಲಿಪ್ಸ್ಟಿಕ್
ನಮ್ದು ಎರಡು ಮೊಬೈಲು ರಿಮೋಟ್ ಲಿಪ್ಸ್ಟಿಕ್.
ಸೋನಮ್ಮ, ಲಿಪ್ಸ್ಟಿಕ್ ತೋರ್ಸಮ್ಮ, ಲಿಪ್ಸ್ಟಿಕ್ ಸೋನಮ್ಮ, ಲಿಪ್ಸ್ಟಿಕ್. ಚೆನ್ನಾಗಿದೆ ಅಲ್ಲ?
ಹ್ಞೂ
ಅದು ತುಂಬ ಚಿಕ್ಕದಾಗಿ ಹೋಗ್ತಾ ಇತ್ತು.
ಹ್ಞೂ
thanks, ಇದು ಯೂಟ್ಯೂಬ್ ವಿಡಿಯೋ ಮಾಡಿದ್ದಕ್ಕೆ.
ನೋಡು,
ಚೆನ್ನಾಗಿತ್ತೆ. ಹಾಂ, 3 ಲೈಟ್ ಬರುತ್ತಾ?
ಇದರಲ್ಲಿ 3 ಲೈಟು, ಇದರಲ್ಲಿ ಫುಲ್ ಐದು,
ಹಾಂ,
ಮತ್ತು ಇದರಲ್ಲಿ ಬ್ಲಿಂಕಿಂಗ್.
ಮಾಡೋಕ್ಕಾಗುತ್ತೆ ಮತ್ತು ಪ್ಲಸ್ ಯೂಟ್ಯೂಬ್ ವಿಡಿಯೋನು ಮಾಡ್ಬೋದಲ್ವಾ?
ಹ್ಞೂ ಇದು ನೈಟ್ ವೇವ್.
ಹ್ಞೂ ಹ್ಞೂ ನಮ್ಮ ಸೋನ ಮುಂದೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಇಷ್ಟು ಆಪ್ಷನ್ಸ್ ಇದೆ ಇದರಲ್ಲಿ.
ಹಾಂ ಹಾಂ ಹ್ಞೂ ಲೈಟಿಂಗ್.
ನೈಟ್ ವೇವು ಮತ್ತು ಆನ್ ಆ್ಯಂಡ್ ಆಫು ಎಲ್ಲ ಸೆಟ್ ಮಾಡ್ಕೊಬೋದು. ರಿಮೋಟ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಹ್ಞೂ, ಚೆನ್ನಾಗಿದೆ ಅಲ್ಲ?
ಇಷ್ಟ ಆಯ್ತಮ್ಮು?
ಓ, ಫುಲ್ ಖುಷಿಯಾಗೋಯ್ತು.
ಹಾಂ,
ಇನ್ನೊಂದೇನು ಗೊತ್ತಾ, ನೀನು ಅದು ತಂದಿರೋದು ಖುಷಿಗಿಂತ ಜಾಸ್ತಿ ಯೂಟ್ಯೂಬ್ ಲಾಗ್ ಮಾಡಿದ್ಯಲ್ಲ ಅದೇ ಖುಷಿ. ಸರ್ಪ್ರೈಸ್ ಲಾಗು ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಯಾ ಅಂದರೆ ನನಗೆ ನಂಬೋಕೆ ಆಗಿಲ್ಲ ಗೊತ್ತಾ?
ಗೊತ್ತಿಲ್ದಿರ ಮಾಡಿದ್ದೀನಿ ನಾನು. ಬರೋವಾಗೆ ನಾನು ಮಾಡಬೇಕು ಅಂದ್ಕೊಂಡು ಪ್ಲಾನಲ್ಲಿ ಬಂದು ಈ ಥರ ಮಾಡಿದ್ರೆ ಖುಷಿ ಪಡ್ತಾಳೆ ಅಂತ ಖುಷಿ ಬಂತು, ಸಂತೋಷ ಆಯಿತು.
ಹ್ಞೂ, ಅದು ಖುಷಿ ಆಯಿತು. ಅದಕ್ಕಿಂತ ಜಾಸ್ತಿ ಮತ್ತೆ ಇದು ನೀನು ಯೂಟ್ಯೂಬ್ ವ್ಲಾಗ್ ಮಾಡಿರೋದು ಖುಷಿ ಆಯ್ತು, ಸರ್ಪ್ರೈಸ್ ವ್ಲಾಗ್ ಮಾಡಿರೋದು ಖುಷಿ ಆಯಿತು. Thank you, thank you, thank you so much. So guys, ಏನು ಗೊತ್ತಾ, ನಾನು ಕ್ಲಾಸ್ಗೆ ಹೋಗಿದ್ದೆ. ಅವರು ಬರ್ತಾ ಇದ್ದೀನಿ ಅಂತ ಹೇಳಿದರು. ನಿನ್ನೆ ನಾನು ಹೇಳಿದ್ದೆ ಮನೇಲಿರೋದು ರಿಂಗ್ ಲೈಟ್ ತೊಗೊಂಡು ಬಾ ಅಂತ. ಅದು ಬಂದು ಚಿಕ್ಕದು, ಯಾಕಂದರೆ ನಾವು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಆವಾಗ ತೊಗೊಂಡಿದ್ದು ರಿಂಗ್ ಲೈಟ್, ಅದು ಚಿಕ್ಕದದು. ಸೊ ತೊಗೊಂಡು ಬಾ ಅದನ್ನು ಮೊಬೈಲ್ ಇಟ್ಕೊಳ್ಳೋಕ್ಕೆ, ಅಟ್ಲೀಸ್ಟ್ ಲೈಟ್ ಬರಲಿಲ್ಲ ಅಂದ್ರೂ ಬೇರೆ ಲೈಟ್ಸ್ ಇದೆಯಲ್ವಾ, ಅದು ಮೊಬೈಲ್ ಇಟ್ಕೊಳ್ಳೋಕ್ಕೆ ತೊಗೊಂಡು ಬಾ ಅಂತ ಹೇಳಿದ್ದೆ. ಬಟ್ ಅವಾಗ ಅವಾಗ ಹೇಳ್ತಿದ್ದೆ ದೊಡ್ಡ ರಿಂಗ್ ಲೈಟ್ ತೊಗೋಬೇಕು, ಎಲ್ಲರ ಥರ ರೀಲ್ಸ್ ಮಾಡ್ತಾರಲ್ವ ಅವರೆಲ್ಲ ಇಟ್ಕೊಂಡಿರ್ತಾರಲ್ಲ, ಆ ಥರ ದೊಡ್ಡ ತೊಗೋಬೇಕಂತ ಹೇಳ್ತಿದ್ದೆ. ಸೊ ಅವ್ರು ದೊಡ್ಡ ರಿಂಗ್ ಲೈಟ್ ತೊಗೊಂಡಿದ್ದಾರೆ, ಖುಷಿ ಆಯಿತು. ಅದಕ್ಕಿಂತ ಖುಷಿ ಏನಂದರೆ ಅವ್ರು ವ್ಲಾಗ್ ಸ್ಟಾರ್ಟ್ ಮಾಡಿದಾರಲ್ಲ ಅದು ಖುಷಿ ಆಯ್ತು. ಸರ್ಪ್ರೈಸ್ ವ್ಲಾಗ್ ನನಗೆ ಖುಷಿ ಆಯಿತು. ಸೊ I hope video ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಏನು ಅನ್ಕೋಬೇಡಿ, ಯಾಕಂದರೆ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಯಾವತ್ತೂ ವಿಡಿಯೋದಲ್ಲಿ ನನ್ನ ಜೊತೆ ಮಾತಾಡಿದ್ದಾರೆ, ಒಂದು ಸ್ವಲ್ಪ ಮಾತಾಡಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಅವ್ರ ವಿಡಿಯೋ ಸ್ಟಾರ್ಟ್ ಯಾವತ್ತೂ ಮಾಡಿರಲಿಲ್ಲ, ಇದೇ first time. Thank you Mo, thank you, love you all, bye bye. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.